ರಾಜಧಾನಿ ಬೆಂಗಳೂರಲ್ಲಿ ನೀರಿಗಾಗಿ ಹಾಹಾಕಾರ. ರಾಜಧಾನಿ ಬಿಟ್ಟು ಹೋಗಿವೆ ಮೂವತ್ತ ಎಂಟು ಜಾತಿಯ PAKSHIGALU. ಪಕ್ಷಿಗಳ ನಾಶದ ಬಗ್ಗೆ ಪರಿಸರ ತಜ್ಞರಿಂದ ತೀವ್ರ ಆಕ್ರೋಶ. ಸಿಟಿ ಜನರಿಗೆ ನೀರು ಪೂರೈಕೆ ಮಾಡಲು ಬಿಡಬ್ಲ್ಯೂಎಸ್ಎಸ್ಬಿ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವಂತಹ ಬೆರಳೆಣಿಕೆ ಕೆರೆಗಳ ಬಗ್ಗೆ ನಿರ್ಲಕ್ಷ್ಯ ಮಾಡಿದೆ. ಕೆರೆಯಲ್ಲಿ ನೀರು ಬತ್ತಿದೆ, ಪಕ್ಷಿಗಳಿಗೆ ಜೀವಿಸಲು ಆಗದ ಪರಿಸ್ಥಿತಿ ನಿರ್ಮಾಣ. ಸಿಲಿಕಾನ್ ಸಿಟಿಯ ಬಿಸಿಲ ಬೇಗೆಗೆ ಮೂವತ್ತ ಎಂಟು ಪಕ್ಷಿ ಮಾಯ. ಮತ್ತೊಂದೆಡೆ ಕೆರೆಯಲ್ಲಿ ನೀರಿಲ್ಲದೆ ಜಲಚರಗಳು ವಿಲವಿಲ ಒದ್ದಾಡ್ತಾ ಇದೆ. ಮುಂದಿನ ದಿನದಲ್ಲಿ ಸಿಟಿಯಲ್ಲಿ ಜೀವಿಗಳು ವಾಸ ಮಾಡೋದೇ ಕಷ್ಟಕರ.
ನಮಸ್ಕಾರ. ಇವತ್ತು ಬೆಂಗಳೂರು ನಗರದಲ್ಲಿ ಈ ಒಂದು ನೀರಿನ ಕ್ಷಾಮ ಯಾವ ರೀತಿ ತೊಂದರೆಗೆ ಒಳಪಡ್ತಿದೆ ಅಂದರೆ, ಇಲ್ಲಿ ಮನುಷ್ಯರೇ ಅಂತಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂತಹ ಎಷ್ಟೋ ವನ್ಯಜೀವಿಗಳಿಗೆ, ಪಕ್ಷಿಗಳಿಗೂ ಸಹ ಈ ಒಂದು ತೊಂದರೆ ಆಗ್ತಾ ಇದೆ. ಸೊ ನಾವು ಇವಾಗ ನೋಡೋ ಪ್ರಕಾರ ಬೆಂಗಳೂರು ನಗರದಲ್ಲಿ ಸಾಧಾರಣವಾಗಿ ನಮ್ಮ ಕಣ್ಮುಂದೆ ಕಾಣಿಸಿಕೊಳ್ಳುವಂತಹ ಪಕ್ಷಿಗಳಾಗಿರ್ತಕ್ಕಂತಹ ಹದ್ದುಗಳಾಗಿರ್ಬೋದು, ಅಂದರೆ ನಾವು ಪೆರಿಯಾ ಕೈಟ್ ಅಂತ ಏನು ಹೇಳ್ತೀವಿ, ಆಮೇಲೆ ಕಾಗೆಗಳು, ಆಮೇಲೆ ಬಾರ್ಬಿಟ್ ಅಂತ ಹೇಳ್ತೀವಿ, ಆಮೇಲೆ ಮೈನಾ, ಆಮೇಲೆ ಬುಲ್ಬುಲ್ ಅನ್ನೋ ಸಣ್ಣ PAKSHIGALU, ಆಮೇಲೆ ಕೋಗಿಲೆನೂ ಸಹ ಒನ್ ಆಫ್ the ಇದರಲ್ಲಿ ಬರುತ್ತೆ. ಈ ಥರ ಕ್ಯಾಟಗರಿನಲ್ಲಿ ಇವಾಗ ಮೂವತ್ತೆಂಟು ಬ ಪಕ್ಷಿಗಳನ್ನು ನಾವು ಎಂಡೇಂಜರಸ್, ಅಂದರೆ ಈ ಒಂದು ಅಳಿವಿನಂಚಿಗೆ ಈ PAKSHIGALU ಬರ್ತಾ ಇದ್ದಾವೆ ಅಂತ ನಾವು ಹೇಳ್ಬೋದು.
ಕಾರಣಗಳು ಭಾಳಷ್ಟಿವೆ, ಆದರೆ ಒಂದು ಮುಖ್ಯ ಕಾರಣ ಏನಂದರೆ ಬೆಂಗಳೂರು ನಗರೀಕರಣ ಆಗ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಒಂದು ಎಫೆಕ್ಟು ಈ ಪಕ್ಷಿಗಳ ಮೇಲೆ ಅವಲಂಬಿತವಾಗ್ತಾ ಇದೆ. ಅವುಗಳಿಗೆ ಇಲ್ಲಿ ವಾಸಸ್ಥಾನ ತುಂಬ ತೊಂದರೆ ಆಗ್ತಾ ಇದೆ. ಇವತ್ತು ಬೆಂಗಳೂರು ನಮ್ಮ ಅರ್ಬನ್ ಮತ್ತು ರೂರಲ್ ಏರಿಯಾಗಳಲ್ಲಿ ಇವತ್ತು ಏನಾಗ್ತಿದೆ ಅಂದರೆ ಸಂಪೂರ್ಣವಾಗಿ ಎನ್ಕ್ರೋಚ್ಮೆಂಟು, ಖಾಸಗೀಕರಣ, ಅಲ್ಲಿನ ಇವಾಗ ಡೆವಲಪ್ಮೆಂಟ್ಸ್ ಏನೇನು ಆಗ್ತಾ ಇದೆ ಇದೆಲ್ಲವೂ ಸಹ ಅಲ್ಲಿರ್ತಕ್ಕಂತಹ ಎಷ್ಟೋ ಜನ್ರೇಷನ್ಸ್ಗಳಿಂದ ಈ PAKSHIGALU ವಾಸ ಮಾಡ್ಕೊಂಡು ಬಂದಿದೆ. ಬಟ್ ಆದರೆ ಇವತ್ತು ಆ PAKSHIGALU ಒಂದು ಅಳಿವಿನಂಚಿನ ಒಂದು ಸಿಚುವೇಶನ್ಗೆ ಯಾಕೆ ಬರ್ತಾ ಇದ್ದಾವೆ ಅಂದರೆ ಮೂಲವಾಗಿ ನಮ್ಮ ಬೆಂಗಳೂರಿನ ಎಕೋ ಸಿಸ್ಟಮ್ ಚೇಂಜ್ ಆಗ್ತಾ ಇದೆ. ಇವು ನಾವು ಎಲ್ಲರೂ ಹೇಳ್ತೀವಿ ಗುಬ್ಬಚ್ಚಿಗಳು ನಮ್ಮನ್ನು ಬಿಟ್ಟೋಗಿದೆ ಬಿಟ್ಟೋಗಿದೆ ಅಂತ. ಗುಬ್ಬಚ್ಚಿಗಳ ಜೊತೆ ಇಂತಹ PAKSHIGALU ಸಹ ನಮ್ಮನ್ನು ಬಿಟ್ಟು ಹೋಗ್ತಾ ಇವೆ, ಅಳಿವಿನಂಚಿಗೆ ಬಂದಿದ್ದಾವೆ. ಅವುಗಳಿಗೆ ಈ ಟೆರಿಟರಿ ಬಿಟ್ಟು ಇವಾಗ ಆಹಾರನ ಹುಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ. ವೈಜ್ಞಾನಿಕವಾಗಿ ನಾವು ಹೇಳಬೇಕಾದ್ರೆ ಇವತ್ತು ಬೆಂಗಳೂರು ನಗರನ ಸಂಪೂರ್ಣವಾಗಿ ಹಸಿರುಮಯ ಮಾಡೋದಕ್ಕೋಸ್ಕರ ಹೋಗಿ ಇವರು ಎಕ್ಸಾಟಿಕ್ ಮರಗಳನ್ನು ತೆಗೆದುಕೊಂಡು ಬಂದು ನಮ್ಮ ಬೆಂಗಳೂರನ್ನ ಬೇಗ ಗ್ರೀನರಿ ಮಾಡಬೇಕು ಅಂತ ಬಂದರು. ಆದರೆ ಎಕೋಸಿಸ್ಟಮ್ನಲ್ಲಿ ಏನು ವ್ಯತ್ಯಾಸ ಆಯಿತು ಅಂದರೆ ಬೆಂಗಳೂರಿನಲ್ಲಿ ಇವಾಗ ತಾಪಮಾನ ಹೆಚ್ಚಾಗುವಂಥ ಸಂಭವಗಳು ಹೆಚ್ಚಾಗ್ತಾ ಇದೆ. ಕಾರಣ ಇಷ್ಟೇ, ಈ ಬೆಂಗಳೂರು ನಗರಕ್ಕೆ ಇವರು ತಂದಂತಹ ಎಕ್ಸಾಟಿಕ್ ಮರಗಳಾದ ಛತ್ರಿ ಮರ, ಈ ತಬೂಬಿಯಾ, ಟೋಕೋಮೋ ಅತಿ ಬೇಗ ಸುಂದರವನ್ನಾಗಿಸ್ಬಿಡ್ಬೇಕು, ಬೆಂಗಳೂರು ನಗರನ ಹಸಿರುಮಯ ಮಾಡಿಸ್ಬಿಡ್ಬೇಕು ಅಂದ್ಬಿಟ್ಟು ಇವರು ಕಾಪರ್ ಪಾಡು, ಈ ಆಫ್ರಿಕನ್ ತುಲಿಪ್ಸು, ಸಿಂಗಪೂರ್ ಚೆರಿ ಈ ಥರ ಭಾಳಷ್ಟು ನಮ್ಮ ದೇಶೀಯ ಗಿಡಗಳನ್ನೆಲ್ಲ ಕಡೆಗಣಿಸಿ ಇವ್ರು ಏನು ಮಾಡಿದ್ರು, ಎಲ್ಲ ಇಂಥ ಮರಗಳನ್ನು ತೆಗೆದುಕೊಂಬಂದು ಇವತ್ತು ಬೆಂಗಳೂರು ನಗರದಲ್ಲಿ ಎಲ್ಲಂದ್ರೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದರ ಪ ದುಷ್ಪರಿಣಾಮ ಇವತ್ತು ಏನಾಯಿತು ಅಂದರೆ, ಈ ನಮ್ಮ ದೇಶೀಯ ಮರಗಳು ಇದ್ದರೆ ಭೂಮಿಯ ಸತ್ವವನ್ನು ಇಟ್ಕೊಂಡು ಬೇರುಗಳು ಭೂಮಿಯಲ್ಲಿ ಆಳವಾಗಿ ಹೋಗಿ ನೀರನ್ನ ಶೇಖರಣೆ ಮಾಡಿಟ್ಕೊಳ್ತವೆ. ಬಟ್ ಆದರೆ ಈ ಮರಗಳು ಯಾವುದೇ ಕಾರಣಕ್ಕೂ ಭೂಮಿಯಲ್ಲಿ ನೀರನ್ನು ಹಿಂಗಕ್ಕೆ ಬಿಡೋದಿಲ್ಲ, ಅವು ಶೇಖರಣೆ ಮಾಡಿಟ್ಕೊಳ್ಳೋ ಕೆಪಾಸಿಟಿ.